ನೋಡಿ ಸರ್, ಇದು ಮಲೆ ಮಹದೇಶ್ವರನ ಬೆಟ್ಟ ಹೈವೇ ರೋಡ್ಗೆ ಬಂದಿರುವಂಥ ಜಾಗ ನೋಡಿ. ಅದು ಟೋಲ್, ಅದು ಈ ಟೋಲ್ಗೆ ಇರುವಂಥ ಜಾಗ, ಹತ್ರ ಇರುವಂಥ ಜಾಗ.
ಕೊಳ್ಳೇಗಾಲ.
ಮಳವಳ್ಳಿಯಿಂದ ಹನ್ನೆರಡರಿಂದ ಹದಿಮೂರು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಹದಿಮೂರು ಕಿಲೋಮೀಟ್ರ್ ಲ್ಯಾಂಡ್ಗೆ. ಟೋಲ್ಗೆ ಅಟ್ಯಾಚ್ ಆಗಿರುವಂಥ ಜಾಗ. ಲ್ಯಾಂಡ್ ಕಡೆ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಲ್ಯಾಂಡು, ಒಂದು ಎಕರೆ ಬಂದಿರುವಂಥ ಜಾಗ ಇದು. ಅಡಿಕೆ ಗಿಡ ಎಷ್ಟು?
ಐನೂರ ಎಂಬತ್ತು.
ಐನೂರ ಎಂಬತ್ತು ಅಡಿಕೆ ಗಿಡ ಇದೆ. ಒಂದು ನಲ್ವತ್ತು ಮೂವತ್ತೈದು ತೆಂಗಿನ ಗಿಡ ಇದೆ. ಈ ರೀತಿ ತೆಂಗಿನ ಗಿಡ, ಸುತ್ತ ಪೆನ್ಷನ್ ಐತೆ. ಇಪ್ಪತ್ತೈದು ಕೆ ಬಿ ಟಿ ಸಿ, ಒಂದು ಬೋರು. ಜಾಗ ಅಂತೂ ಒಳ್ಳೆ ಬಾವುಷಾಗಿ ಸ್ಕ್ವೇರ್ ಆಗಿದೆ. ಇದೇ ಕೆಂಪು ಮಣ್ಣು ನೋಡಿ, ಹಿಂಗೆ ಇದೆ ಮಣ್ಣಂತೂ.
ಎಂಬತ್ತಡಿ ಬರ್ಬೇಕು road.
Kollegal ಮಳವಳ್ಳಿ two not highway. ಈ ರೋಡ್ಗೆ ಹೆಚ್ಚು ಕಮ್ಮಿ ಒಂದು ಎಂಬತ್ತು ಎಂಬತ್ತೈದು ಅಡಿ ಬರ್ತದ ರೋಡ್ ಫೇಸೆ. ಕಮರ್ಷಿಯಲ್ ಜಾಗ ಬೇಕಾದ್ರೂ ಮಾಡ್ಬೋದು, ತೋಟ ಬೇಕಾದ್ರೂ ಮಾಡ್ಕೊ ಇರ್ಬೋದು. ಒಳ್ಳೆ ಜಾಗ ಅಂತೂ ಜಿನ್ನೇನಾಗೈತೆ. ಇಪ್ಪತ್ತೈದು ಕೆ ಬಿ ಟಿ ಸಿ, ಒಂದು ಬೋರ್ಗಲ್ಲು ಆಲ್ರೆಡಿ ರೆಡಿ ಇರುವಂಥ ಜಾಗ. ಅಕ್ಕಪಕ್ಕ ಎಲ್ಲ ತೋಟಗಳೇ, ಎಲ್ಲ ಬರೀ ತೋಟಗಳೇ ನೋಡಿ. ಈ ಟೋಲ್ಗೆ ಅಟ್ಯಾಚ್ ಆಗಿರುವಂಥ ಜಾಗ. ಕುಂಟೆ ಐದೂವರೆ ಲಕ್ಷ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗ್ಬೋದು. ಒಂದು ಎಕರೆ ಬಂದಿರುವಂಥ ಜಾಗ.